ಎಲ್ರಿಗೂ ನಮಸ್ಕಾರ. ಮಾನ್ಯ ಶಿರಾ ಶಾಸಕರು ಶ್ರೀ ಜಯಚಂದ್ರ ಸರ್ ಅವರು ಕಳೆದ ವಾರ ಒಂದು ಸಭೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶಿರಾ ತಾಲೂಕು ರೂರಲಲ್ಲಿ ಮತ್ತು ಸಿಟಿಯಲ್ಲಿ ಏನೇನು ನಿವೇಶನಕ್ಕೆ, ಆಶ್ರಯಕ್ಕೆ ಈಗಾಗಲೇ ಜಾಗ ಗುರುತು ಮಾಡಿ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಮಾಡಿದ್ವಿ ಗ್ರಾಮ ಪಂಚಾಯತಿಗೆ, ಅದನ್ನು ಸೈಟ್ಸ್ ಡೆವಲಪ್ ಮಾಡಲಿಕ್ಕೆ ಕೊಡಲಿಕ್ಕೆ. ಮತ್ತು ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಬಂದಿರುವುದು ನಮ್ಮ ಶಿರಾ ನಗರಸಭೆ ಸಿಎಂಸಿಯಲ್ಲಿ ಸುಮಾರು ಒಂದು 160 ಎಕರೆ ಜಮೀನು ಈಗಾಗಲೇ ನಗರಸಭೆ ವಶದಲ್ಲಿ ಇದೆ ಅಂತ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ. ಮತ್ತು ನಮ್ಮ ಸಿಎಂಸಿ ಅಧ್ಯಕ್ಷರು ಕೂಡ ಮತ್ತು ನಮ್ಮ ತಹಸೀಲ್ದಾರ್ ಶಿರಾ, ಪಿಡಿಡಿಯುಡಿಸಿ ತುಮಕೂರಿಂದ ಬಂದಿದ್ದಾರೆ ಮತ್ತು ನಮ್ಮ ಕಮಿಷನರ್ ಕೂಡ ಇದ್ದಾರೆ. ಸೊ ಇದು ವಿಶೇಷವಾಗಿ ಈ ಒಂದು ತಿಂಗಳ ಒಳಗಾಗಿ ಏನೇನು ಜಾಗ ನಮಗೆ ಹಸ್ತಾಂತರ ಆಗಿದೆ, ಅದನ್ನು ಫಸ್ಟು ಬೌಂಡ್ರಿ ಫಿಕ್ಸ್ ಮಾಡಿ, ಅದರಲ್ಲಿ ಏನು ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್, ಸಮತಟ್ಟು ಮಾಡುವುದು, ಬೌಂಡ್ರಿ ಫಿಕ್ಸ್ ಮಾಡುವುದು, ಪ್ಲಾಟ್ಸ್, ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್, ಆ ಡೆವಲಪ್ಮೆಂಟ್ ವರ್ಕ್ಸ್ಗೆ ಈಗಾಗಲೇ ಫಂಡ್ ಕೂಡ ಇದೆ ಸಿಎಂಸಿ ಹತ್ರ. ಸೊ ಅದನ್ನು ಮಾಡಿ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಆಯ್ಕೆ ಮಾಡಿ ಆರ್ಜಿಎಚ್ಸಿಎಲ್ಗೆ ಕಳಿಸೋದು ಅಂತ ನಾವು ಮಾನ್ಯ ಶಾಸಕರು ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದು ಪ್ರಕಾರ ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದ್ವಿ. ಇದರಲ್ಲಿ ಈಗ ಅವರು ವಿಶೇಷವಾಗಿ ಹೇಳಿರೋದು ಏನಂತ ಹೇಳಿದ್ರೆ, ಒಂದು ತಿಂಗಳ ಒಳಗಾಗಿ ಒಂದು ತ್ವರಿತಗತಿಯಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಎಲ್ಲಿ ಎಲ್ಲಿ ನಮಗೆ ಬಾಟಲ್ ನೆಕ್ಸ್ ಬರುತ್ತೆ, ಎಲ್ಲಿ ಇಶ್ಯೂಸ್ ಬರಬಹುದು ಅಂತ ನೋಡ್ಕೊಂಡು ನಾವು ಮಾಡ್ತಾ ಇದೀವಿ. ಸೊ ಇವತ್ತು ನಾವು ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಒಂದು ಎರಡು ಮೂರು ಸರ್ವೆ ನಂಬರ್ಸಲ್ಲಿ ನಮಗೆ ಒಂದೇ ಜಾಗದಲ್ಲಿ ಒಂದು 90 ಎಕರೆ ಸಿಗುತ್ತೆ. ಸುಮಾರು ಒಂದು 2000, 1800 to 2000 sites ಅಲ್ಲಿ ಮಾಡ್ಬೋದು. ಸೊ ಅಲ್ಲಿ ನೋಡಿಕೊಂಡು, ಮತ್ತೆ ಇಲ್ಲಿ ಕೂಡ ಸ್ಲಮ್ ಬೋರ್ಡಿಂದ ಕನ್ಸ್ಟ್ರಕ್ಷನ್ ಸ್ವಲ್ಪ ಸ್ಲೋ ಆಗಿ ಆಗ್ತಾ ಇದೆ. ಸೊ ಇದು ಕೂಡ ಇನ್ನೂ ಒಂದು ಒಂದು ತಿಂಗಳು, 3 ತಿಂಗಳು ಒಳಗಾಗಿ ಕೊಡಬಹುದಾ ಅಂತ ಒಂದು ಚೆಕ್ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಇದೆಲ್ಲ ಸುಮಾರು ವರ್ಷಗಳಿಂದ ನಡೀತಾನೆ ಬರ್ತಾ ಇದೆ ಈ ಒಂದು ಕೆಲಸಗಳು. ಈಗ ಒಂದು ಅಂತಿಮಗೊಳ್ಸಕ್ಕಾಗುತ್ತಾ ಅಂತ ನಾವೆಲ್ಲರೂ ಆಫೀಸರ್ಸ್ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದೀವಿ under the leadership of honourable MLA and also the ಅಧ್ಯಕ್ಷ ಆಫ್ the CMC. So ಎಲ್ಲರೂ ಸಹಕಾರದಿಂದ ಈ ಒಂದು ಕೆಲಸ ಮಾಡ್ತಾ ಇದ್ದೀವಿ.